ನಶಾಮುಕ್ತ ಭಾರತ ಜಾಗೃತಿ ಅಭಿಯಾನ ಇಂದು ಚಿತ್ರದುರ್ಗ ನಗರಕ್ಕೆ ಆಗಮಿಸಿತ್ತು. ಈ ವೇಳೆ ನಗರದ ಪಿವಿಎಸ್ ನರ್ಸಿಂಗ್ ಕಾಲೇಜಿನಲ್ಲಿ ಜಾಗೃತಿ ಜಾಥಾ ನಡೆಸಲಾಯಿತು. ಎನ್ಸಿಸಿ, ಎನ್ಎಸ್ಎಸ್, ಆರೋಗ್ಯ ಇಲಾಖೆ, ಕ್ರೀಡಾ ಇಲಾಖೆ ಹಾಗೂ ಪ್ರವಾಸೋದ್ಯಮ ಇಲಾಖೆ ಸೇರಿದಂತೆ ಹಲವು ಇಲಾಖೆಗಳ ಸಹಯೋಗದಲ್ಲಿ ನಡೆಸಲಾಯಿತು. ಈ ವೇಳೆ ತುಮಕೂರು ನಗರದಿಂದ ವಿವಿಧ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಇಪ್ಪತ್ತಕ್ಕೂ ಹೆಚ್ಚು ಅಧಿಕಾರಿಗಳು ಬೈಕ್ ರ್ಯಾಲಿ ಮೂಲಕ ಆಗಮಿಸಿದರು. ಬಂಡೀಪುರದಿಂದ ಆರಂಭವಾಗಿರುವ ನಶಾಮುಕ್ತ ಭಾರತ ಅಭಿಯಾನ ಬೀದರ್ವರೆಗೂ ನಡೆಸಲಾಗುತ್ತಿದ್ದು, ಯುವ ಸಮೂಹ ದುಶ್ಚಟಗಳಿಂದ ದೂರ ಇರುವಂತೆ ಜಾಗೃತಿ ಮೂಡಿಸಲು ಈ ಅಭಿಯಾನ ನಡೆಸಲಾಗುತ್ತಿದೆ. ಈ ವೇಳೆ ಪಿವಿಎಸ್ ಕಾಲೇಜಿನಲ್ಲಿ ನಡೆದ ಕಾರ್ಯಕ್ರಮಕ್ಕೆ ಯುವ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆ ಪ್ರಧಾನ ಕಾರ್ಯದರ್ಶಿ ನವೀನ್ ರಾಜ್ ಸಿಂಗ್ ಚಾಲನೆ ನೀಡಿದರು. ಈ ವೇಳೆ ಕಾಲೇಜು ವಿದ್ಯಾರ್ಥಿಗಳಿಗೆ ಡ್ರಗ್ಸ್, ಗಾಂಜಾ, ಮದ್ಯಪಾನ, ಧೂಮಪಾನಗಳಿಂದ ದೂರ ಇರುವಂತೆ ಹಲವು ಇಲಾಖೆ ಗಣ್ಯರು ಸಲಹೆ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಎನ್ಎಸ್ಎಸ್ ರಾಜ್ಯ ಅಧಿಕಾರಿ ಪ್ರತಾಪ್ ಲಿಂಗಯ್ಯ, ಪಿವಿಎಸ್ ಶಿಕ್ಷಣ ಸಂಸ್ಥೆ ಮುಖ್ಯಸ್ಥರಾದ ಡಾಕ್ಟರ್ ಶ್ರೀಧರ್ ಮೂರ್ತಿ ಸೇರಿ ನೂರಾರು ಮಂದಿ ವಿದ್ಯಾರ್ಥಿಗಳು ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು.
ರಾಜ್ಯಗಳಿಗೆ ಒಂದು ಇನ್ಸ್ಟ್ರಕ್ಷನ್ಸ್ ಅನ್ನ ಕೊಟ್ಟಿತ್ತು. ಅದರಂತೆ ನಾವು ಕೂಡ ಆಗಸ್ಟ್ ಒಂದರಿಂದ ಮೂವತ್ತೊಂದರ ತನಕ ನಮ್ಮದೇ ಆದಂತಹ ಒಂದು ಕ್ರಿಯಾಯೋಜನೆಯನ್ನ ತಯಾರು ಮಾಡಿ ಈಗಾಗಲೇ ಶಾಲಾ ಕಾಲೇಜುಗಳಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ವಿ. ಅದರಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾದಂತ ಶ್ರೀ ನವೀನ್ ರಾಜ್ ಸಿಂಗ್ ಅವರ ಒಂದು ಆ, ಪರಿಕಲ್ಪನೆ ಏನಂತ ಹೇಳಿದ್ರೆ, ಇದು ಕೇವಲ ಬರೀ ಜಾಗೃತಿ ಕಾರ್ಯಕ್ರಮ ಒಂದ್ ಕಡೆ ಆಗ್ಬಾರ್ದು, ಇದು ಫ್ಲೋ ಆಗ್ಬೇಕು ಅಂತ ಹೇಳಿ southern part of the Karnataka ಅಂದ್ರೆ ಚಾಮರಾಜನಗರದಲ್ಲಿ ಬಂಡೀಪುರದಿಂದ ಬೀದರ್ವರೆಗೆ ಮೂರು ದಿನಗಳ ಕಾಲ ಒಂದು ಆ, ಜಾಗೃತಿ ಜಾಥಾ, ಒಂದು ಬೈಕ್ ರ್ಯಾಲಿಯನ್ನ ಮಾಡೋಣ ಅಂತ ಹೇಳಿ ಅವರು ನಿರ್ಧರಿಸಿದ್ರು. ಅದರಂತೆ ಆ, ಅವರ ಒಂದು ಆಲೋಚನೆಗಳನ್ನ ನೀವು ಕೇಳಬೇಕು. ಅವರು ಏನ್ ಹೇಳಿದ್ರು ಅಂದ್ರೆ, ಬರೀ ನಮ್ಮ ಒಂದೇ ಇಲಾಖೆಯನ್ನ ಮಾಡಿದ್ರೆ ಪ್ರಯೋಜನ ಇಲ್ಲ, ಎಲ್ಲಾ ಇಲಾಖೆಗಳನ್ನ ಸೇರಿಸ್ಕೊಂಡು, ಅಂದ್ರೆ ಈ ಒಂದು ಡ್ರಗ್ಸ್ ಅನ್ನ ತಡೆಗಟ್ಟೋದಕ್ಕೆ ಯಾವ ಇಲಾಖೆಗಳ ಸಹಾಯ ಬೇಕು, ಫಾರ್ ಎಕ್ಸಾಂಪಲ್ ಪೊಲೀಸ್ ಇಲಾಖೆ, ಹಾಗೆ ಅರಣ್ಯ ಇಲಾಖೆ, ಟೂರಿಸಂ ಇಲಾಖೆ, ಹಾಗೆ N S S, N C C ಎಲ್ಲರ ಒಂದು ಆ, ಒಂದು ಕಾಂಬಿನೇಷನ್ ಅಲ್ಲಿ ಒಂದು ಟೀಮ್ ಮಾಡೋಣ, ಟೀಮ್ ಮಾಡಿ ನಾವೆಲ್ಲರೂ ಕೂಡ ಒಂದು ಬೈಕ್ ರ್ಯಾಲಿಗೆ ಹೋಗೋಣ ಅಂತ ಹೇಳಿ ಅವರು ನಿರ್ಧರಿಸಿದ್ರು. ಅದರಂತೆ ನಾವು ಆ ಇಪ್ಪತ್ತ ಒಂಬತ್ತರಿಂದ ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ನಾವು ಬಂಡೀಪುರದಿಂದ, ನಿನ್ನೆ ಬಂಡೀಪುರದಿಂದ ಬೆಂಗಳೂರಿಗೆ, ಅಂದ್ರೆ ಕೇವಲ ಇದು ಬೈಕ್ ರ್ಯಾಲಿ ಅಂದ್ರೆ ಸುಮ್ನೆ ಹೋಗೋದಲ್ಲ, ದಾರಿ ಉದ್ದಕ್ಕೂ ಕೂಡ ಒಂದು ಜಾಗೃತಿಯನ್ನ ಮೂಡಿಸುವಂತ ಒಂದು ರ್ಯಾಲಿ ಇದಾಗಿದೆ. ಮೈಸೂರು, ಮಂಡ್ಯ, ಬೆಂಗಳೂರು, ಈಗಾಗಲೇ ತುಮಕೂರಿನಲ್ಲೂ ಕೂಡ ನಾವು ಜಾಗೃತಿಯನ್ನ ಮಾಡಿದ್ವಿ. ಈಗ ಹಾಗಾಗಿ ಮತ್ತೆ ಇಲ್ಲಿ ನಾವು ಚಿತ್ರದುರ್ಗಕ್ಕೆ ಬಂದು ನಾವು ಈ ಒಂದು ಜಾಗೃತಿ ಜಾಥಾವನ್ನ ನಾವು ಇಲ್ಲಿ ಕೂಡ ಮಾಡಬೇಕು ಅಂತ ಹೇಳಿ ನಾವು ನಿರ್ಧರಿಸಿದ್ವಿ. ಹಾಗಾಗಿ ಆ, ನಮ್ಮ ಎನ್ ಎಸ್ ಎಸ್ ವಿದ್ಯಾರ್ಥಿಗಳು ಇವತ್ತು ಕರ್ನಾಟಕ ರಾಜ್ಯದಲ್ಲೇ ನ- ಆರೂವರೆ ಲಕ್ಷ ಎನ್ ಎಸ್ ಎಸ್ ಸ್ವಯಂ ಸೇವಕರಿದ್ದಾರೆ. ಈ ಆರೂವರೆ ಲಕ್ಷ ಜನ ಸ್ವಯಂ ಸೇವಕರು ಎಲ್ಲರೂ ಕೂಡ ಕೈ ಜೋಡಿಸಿ ಈ ಒಂದು ಅಭಿಯಾನದಲ್ಲಿ ನಾವು ತೊಡಗಿಸ್ಕೊಂಡ್ರೆ ನಿಜಕ್ಕೂ ಕೂಡ ನಮ್ಮ ಸಮಾಜವನ್ನ ಆರೋಗ್ಯಕರವಾಗಿ ಇಡ್ಬೋದು. ಈ ಒಂದು ನಶೆಯಲ್ಲಿ ಇರುವಂತ ಆ, ಒಂದು ಯಾರೇ ಒಂದು ತೊಡಗಿಸ್ಕೊಂಡಿದ್ರೆ, ಒಂದು ಈ ಚಟಗಳಿಗೆ, ದುರ್ ದುಶ್ಚಟಗಳಿಗೆ ತೊಡಗಿಸ್ಕೊಂಡಿದ್ರೆ ಅದರಿಂದ ಹೊರಬರೋದಕ್ಕೆ ಕೂಡ ನಾವು ಆ, ಪ್ರೇರೇಪಿಸಬೇಕು, ಅವರಿಗೆ ಒಂದು ಜಾಗೃತಿಯನ್ನ ಮೂಡಿಸ್ಬೇಕು, ನಮ್ಮ ಕೈಲಾದಂತ ಸಹಾಯವನ್ನ ಮಾಡಬೇಕು ಅಂತ ಹೇಳಿ ನಾವು ನಿರ್ಧರಿಸಿದ್ದೀವಿ. ಅದರಂತೆ ಈ ಒಂದು ಬೈಕ್ ರ್ಯಾಲಿ ಎರಡನೇ ದಿನ ಇದಾಗಿದೆ. ನಾವು ಇಲ್ಲಿ ಆ, ಕ- ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ. ಮುಂದಿನ ಆ, ಇದರ ಬಗ್ಗೆ ಸಾಕಷ್ಟು ಜನ ತಜ್ಞರಿದ್ದಾರೆ.